om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಭಾರತದ ಈ 5 ಪ್ರಮುಖ ಶಿವ ದೇವಾಲಯಗಳ ಬಗ್ಗೆ ಗೊತ್ತಿಲ್ಲದ ಮಾಹಿತಿಯನ್ನು ನಾನಿಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ನೋಡ್ತಾ ಇದ್ದೀರಿ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರ್ತಿದ್ದೀರಿ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತ ಮಾಡುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಕ್ಷಣ ಸಿಗುತ್ತೆ. ಹಾಗೆಯೇ like ಮಾಡೋದನ್ನು, ಆದಷ್ಟು share ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ನನಗೆ comment ಮೂಲಕ ಬರೆದು ಕಳುಹಿಸಿ, ರಾಶಿ ನಕ್ಷತ್ರವನ್ನು ತಿಳಿಸಿ, ಜೊತೆಗೆ ರಾಶಿ ನಕ್ಷತ್ರವನ್ನು ತಿಳಿಸೋದರ ಜೊತೆಗೆ ಡೀಟೇಲಾಗಿ ಬರೆದು ಕಳುಹಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಜನ್ಮ ದಿನಾಂಕವನ್ನು ಸೂಚಿಸಿ. ಖಂಡಿತವಾಗ್ಲೂ ನಾನು ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸ್ವಲ್ಪ ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಸ್ವಲ್ಪ ಆಚೀಚೆ ಆಗ್ಬೋದು. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು. ಅದರ ಬಗ್ಗೆ ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಸಂಪೂರ್ಣ ನನ್ನ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಮುಕ್ತವಾಗಿ ಹಂಚ್ಕೋಬಹುದು. ಹಾಗೆಯೇ ಭಾರತದಲ್ಲಿ ನಾವು ಅನೇಕ ದೇವಾಲಯಗಳನ್ನು ನೋಡಬಹುದು. ಅವುಗಳಲ್ಲಿ ಹೆಚ್ಚಿನವು ಭಗವಾನ್ ಶಿವದೇವರಿಗೆ ಸಮರ್ಪಿತವಾದ ದೇವಾಲಯಗಳು. ಭಾರತದಲ್ಲಿ ನಾವು ನೋಡಲೇಬೇಕಾದ 5 ಪ್ರಮುಖ ಶಿವ ದೇವಾಲಯಗಳು ಯಾವುವು? ಈ ಒಂದು 5 ಶಿವ ದೇವಾಲಯಗಳ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ಕೊಡ್ತೇನೆ. ಹಾಗೆಯೇ ಜಾಸ್ತಿಯಾಗಿ ಮಹಾಶಿವರಾತ್ರಿ ದಿನದಂದು ಈ ಒಂದು ಏನಿರ್ತಾರೆ ಶಿವಭಕ್ತರು ಈ ದೇವಾಲಯಕ್ಕೆ ಭೇಟಿ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಹಾಗೆಯೇ ಶಿವನ ಆಶ್ರಯದಲ್ಲಿರುವ ಭಾವನೆ ಕೂಡ ಈ ದೇವಾಲಯಗಳಿಗೆ ಭೇಟಿ ನೀಡುವುದನ್ನು ಮೂಡುವಂಥದ್ದು. ಮತ್ತು ಈ ದೇವಾಲಯಗಳಿಗೆ ಒಂದು ವೇಳೆ ಭೇಟಿ ನೀಡದೇ ಇದ್ದರೆ ಭೇಟಿ ನೀಡಲಿಕ್ಕೆ ನೀವು ಏನು ಯೋಚನೆ ಮಾಡಿ. ಖಂಡಿತವಾಗಲೂ ಒಂದಲ್ಲ ಒಂದು ದಿನ ನಾವು ಆಸೆ, ನಮ್ಮ ಆಸೆ ಏನಿರುತ್ತೆ ಅದನ್ನು ಖಂಡಿತವಾಗಲೂ ದೇವರು ಫುಲ್ಫಿಲ್ ಮಾಡೇ ಮಾಡ್ತಾರೆ ಅಲ್ವಾ. 5 ದೇವಸ್ಥಾನಕ್ಕೆ ಹೋಗೋದಿತ್ತು ಪರವಾಗಿಲ್ಲ, ಅಟ್ಲೀಸ್ಟ್ 5ರಲ್ಲಿ ಒಂದಕ್ಕಾದರೂ ನಾವು ಹೋದರೆ ನಮ್ಮ ಜನ್ಮ ಪಾವನ. ಫಸ್ಟ್ಗೆ ನೋಡೋದಾದರೆ ಬೃಹದೇಶ್ವರ ದೇವಸ್ಥಾನ, ತಂಜಾವೂರು ಅಥವಾ ತಂಜಾವೂರಿನ ಬೃಹದೇಶ್ವರ ದೇವಸ್ಥಾನ ಶಿವದೇವರಿಗೆ ಸಮರ್ಪಿತವಾದ ದೇವಾಲಯ. ಇದನ್ನು ಮೊದಲನೇ ರಾಜರಾಜ ಚೋಳ ಕ್ರಿಸ್ತಶಕ 1004ರಿಂದ 1009ರಲ್ಲಿ ನಿರ್ಮಿಸಿದರು ಅಂತ ಹೇಳಲಾಗುತ್ತೆ. 13 ಅಂತಸ್ತಿನ ಈ ದೇವಾಲಯವನ್ನು ತಂಜಾವೂರಿನ ಯಾವುದೇ ಮೂಲೆಯಲ್ಲಿ ಬೇಕಾದರೂ ನಿಂತುಕೊಂಡು ನೋಡಬಹುದಂತೆ. ಒಮ್ಮೆ ಇಲ್ಲಿಗೆ ಬಂದರೆ ನೀವು ನಿಜವಾಗಿಯೂ ಆಶ್ಚರ್ಯಪಡುತ್ತೀರಿ, ಏಕೆಂದರೆ ಈ ದೇವಾಲಯ ಅಷ್ಟೊಂದು ಬೃಹದಾಕಾರವಾಗಿದೆ. ಈ ದೇವಾಲಯ 216 ಅಡಿ ಎತ್ತರವನ್ನು, 240.90 ಮೀಟರ್ ಉದ್ದವನ್ನು ಮತ್ತು 122 ಮೀಟರ್ ಅಗಲವನ್ನು ಒಳಗೊಂಡಿದೆ. ಅಷ್ಟು ದೊಡ್ಡ ದೇವಸ್ಥಾನ ಬೃಹದೇಶ್ವರ ದೇವಸ್ಥಾನ. ಮಹಾಕಾಳೇಶ್ವರ ದೇವಸ್ಥಾನ ಮಧ್ಯಪ್ರದೇಶದ ಉಜ್ಜಯಿನಿಗೆ ಭೇಟಿ ನೀಡಿದರೆ ನೀವು ಮಹಾಕಾಳೇಶ್ವರನ ದರ್ಶನವನ್ನು ಪಡೆದುಕೊಳ್ಳಬಹುದು. ತಾರಕಲಿಂಗವು ಆಕಾಶದಲ್ಲಿದೆ, ಅಟಕೇಶ್ವರನು ಪಾತಾಳದಲ್ಲಿದ್ದಾನೆ. ಮಹಾಕಾಳೇಶ್ವರನು ಈ ಮರ್ತ್ಯ ಲೋಕದಲ್ಲಿರುವ ಏಕೈಕ ಜ್ಯೋತಿರ್ಲಿಂಗ. ಮಹಾಕಾಳೇಶ್ವರನು ಶಿವನ ಸ್ವಯಂಭೂ ಅಸ್ತಿತ್ವವನ್ನು ಹೊಂದಿರುವಂಥದ್ದು ಮತ್ತು ಈ ದೇವಾಲಯವನ್ನು ಶಿವನ ಪ್ರಮುಖ ಸ್ಥಳವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಭಸ್ಮ ಆರತಿ ನಡೆಯುವಂಥದ್ದು. ಈ ಒಂದು ಮಹಾಕಾಳೇಶ್ವರ ದೇವಸ್ಥಾನದಲ್ಲಿ ಮೊದಲು ಭಸ್ಮ ಒಂದು ಏನು ಆರತಿ ಮಾಡುವಂಥದ್ದು ತುಂಬಾ ವಿಶೇಷವಾಗಿರುವಂಥದ್ದು.
ಹಾಗೆಯೇ ತುಂಬಾ ನೋಡಲಿಕ್ಕೆ ಸುಂದರವಾಗಿರುತ್ತೆ. ಹಾಗೆಯೇ ಕೇದಾರನಾಥ ದೇವಾಲಯ ಉತ್ತರಾಖಂಡ ರುದ್ರಪ್ರಯಾಗ ಜಿಲ್ಲೆಯಲ್ಲಿ ಇರುವಂಥದ್ದು. ಇದನ್ನು ಅರ್ಧ ಜ್ಯೋತಿರ್ಲಿಂಗ ಅನ್ನುತ್ತಾರೆ. ನೇಪಾಳದ ಪಶುಪತಿನಾಥ ದೇವಾಲಯವನ್ನು ಈ ದೇವಾಲಯಕ್ಕೆ ಸೇರಿಸುವ ಮೂಲಕ ಇದು ಪೂರ್ಣ ಜ್ಯೋತಿರ್ಲಿಂಗವಾಗಿದೆ. ಈ ದೇವಾಲಯವು 79.0669 ಡಿಗ್ರಿ ರೇಖಾಂಶದಲ್ಲಿರುವ ಸ್ವಯಂಭೂ ಶಿವಲಿಂಗವು ಅತ್ಯಂತ ಪುರಾತನವಾದ ಶಿವಲಿಂಗ. ಇಲ್ಲಿರುವ ದೇವಾಲಯವನ್ನು ರಾಜ ಜನಮಜೇಯ ನಿರ್ಮಿಸಿದನು ಮತ್ತು ಆದಿ ಶಂಕರಾಚಾರ್ಯರಿಂದ ಜೀರ್ಣೋದ್ಧಾರಗೊಂಡಿತು ಅಂತ ಹೇಳಲಾಗಿದೆ. ನೋಡಿ, ಇದೆಲ್ಲ ಕೆಲವೊಂದು ಮಹತ್ವ ಅಂದರೆ ದೇವಸ್ಥಾನ ಗೊತ್ತಿರುತ್ತೆ, ಅದರ ಬಗ್ಗೆ ಮಹತ್ವ ಗೊತ್ತಿರೋದಿಲ್ಲ, ಅದರ ಬಗ್ಗೆ ಸ್ಥಳ ಪುರಾಣ ಗೊತ್ತಿರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಯಾವ್ದಾರ ಅದರ ಬಗ್ಗೆ ಅರ್ಧ ಇತ್ತು, ಅದನ್ನು ಪಶುಪತಿನಾಥ ದೇವಾಲಯಕ್ಕೆ ಅದನ್ನು ಸೇರಿಸಿ ಅದನ್ನು ಇಡೀ ಪೂರ್ಣ ಜ್ಯೋತಿರ್ಲಿಂಗವಾಗಿ ಆಮೇಲೆ ಆಯ್ತಂತೆ. ಹಾಗೇನೆ ಗೊತ್ತಿರುವಂಥದ್ದು ಕಾಶಿ ವಿಶ್ವನಾಥ ದೇವಾಲಯ. ಜೀವಮಾನದಲ್ಲಿ ಒಮ್ಮೆಯಾದರೂ ಅಲ್ಲಿ ಹೋಗಬೇಕು ಅನ್ನೋದು ಪ್ರತಿಯೊಬ್ಬರ ಕನಸು ಅಲ್ವಾ. ತುಂಬಾ ಒಂದು ಪವಿತ್ರವಾದಂಥ ಒಂದು ಭಾರತ ದೇಶದ ಅಂದರೆ ನಮ್ಮ ಹಿಂದೂಗಳಲ್ಲಿ ಪವಿತ್ರವಾದಂಥ ಒಂದು ಸ್ಥಳ ಅಂತಲೇ ಹೇಳಬಹುದು. ಇದನ್ನು ಭೂಮಿಯ ಮೇಲಿನ ಶಿವದೇವರ ಮೊದಲ ನಿವಾಸ ಅಂತ ಪರಿಗಣಿಸಲಾಗುವುದಿಲ್ಲ. ಉತ್ತರ ಪ್ರದೇಶದ 12 ಜ್ಯೋತಿರ್ಲಿಂಗ ಮುಖ್ಯವಾದ ಕಾಶಿ ವಿಶ್ವನಾಥ ದೇವಾಲಯವು ಅನಾದಿ ಕಾಲದಿಂದಲೂ ಕಾಶಿಯಲ್ಲಿದೆ. ಈ ಸ್ಥಳ ಶಿವ ಪಾರ್ವತಿಯ ಮೂಲ ಸ್ಥಳವಾಗಿದೆ. ಅಂದರೆ ಇದನ್ನು ಶಿವದೇವರ ಮೂಲ ನಿವಾಸವೆಂದು ಪರಿಗಣಿಸಲಾಗದಿದ್ದರೂ ಇದು ಶಿವ ಮತ್ತು ಪಾರ್ವತಿಯ ಮೂಲ ಸ್ಥಳವಾಗಿರುವಂಥದ್ದು. ಅಂದರೆ ಶಿವ ಮತ್ತು ಪಾರ್ವತಿಯರು ಮದುವೆಯಾದ ನಂತರ ಒಟ್ಟಿಗೆ ಬಂದು ನೆಲೆಸಿದಂಥ ಒಂದು ಜಾಗ. ಆದ್ದರಿಂದ ಅವಿಮುಕ್ತೇಶ್ವರನನ್ನು ಆದಿಲಿಂಗ ರೂಪದಲ್ಲಿ ಮೊದಲ ಶಿವಲಿಂಗವೆಂದು ಪರಿಗಣಿಸಲಾಗುತ್ತೆ. ಮಹಾಭಾರತ ಮತ್ತು ಉಪನಿಷತ್ತುಗಳಲ್ಲೂ ಇದರ ಉಲ್ಲೇಖವಿದೆ. ತುಂಬ ಪುರಾತನ ದೇವಾಲಯ ಅಂತಲೇ ಹೇಳ್ಬೋದು. ಶಿವದೇವರು ಮೊದಲು ಇಲ್ಲಿ ಇಲ್ದಿದ್ದರು, ಅವರು ಪಾರ್ವತಿಯನ್ನು ವರಿಸಿದ ನಂತರ ಇಲ್ಲಿ ಬಂದು ನೆಲೆಸಿರುವಂಥದ್ದು. ಹಾಗೆಯೇ ರಾಮನಾಥ ಸ್ವಾಮಿ ದೇವಾಲಯ ರಾಮೇಶ್ವರಂ, ತಮಿಳುನಾಡಿನಲ್ಲಿರುವ ಈ ದೇವಾಲಯ 79.3174 ಈ ಡಿಗ್ರಿ ರೇಖಾಂಶದಲ್ಲಿರುವಂಥದ್ದು. ಇಲ್ಲಿರುವ ಶಿವಲಿಂಗವನ್ನು ಶ್ರೀರಾಮ ದೇವರು ಸ್ಥಾಪಿಸಿದರು ಮತ್ತು ದೇವಾಲಯವನ್ನು ಪಾಂಡವರು ಸ್ಥಾಪಿಸಿದರು ಅಂತಲೇ ಹೇಳಲಾಗುತ್ತೆ. ಉಲ್ಲೇಖ ಕೂಡ ಇದೆ. ಇದು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಇಲ್ಲಿಗೆ ಹೋಗುವ ಮೂಲಕ ಭಗವಾನ್ ಶಿವ ಮತ್ತು ಶ್ರೀರಾಮರ ಅನುಗ್ರಹವನ್ನು, ಇಬ್ಬರ ಅನುಗ್ರಹಗಳನ್ನು ಕೂಡ ನಾವು ಪಡೆದುಕೊಳ್ಬಹುದು ಅನ್ನೋದು ಇದೆ, ಏನು ಪ್ರತೀತಿ ಇದೆ. ಇವಿಷ್ಟು ಮೇನ್ ಮೇನ್ ಅಂದರೆ ಈ 5 ಪ್ರಮುಖ ಶಿವ ದೇವಾಲಯಗಳ ಬಗ್ಗೆ ನಿಮಗೆ ಗೊತ್ತಿಲ್ಲದ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದೇನೆ. ಇಂಥ ಉಪಯುಕ್ತ ಮಾಹಿತಿಗೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.